ಆಲಸ್ಯ ಅಂದ್ರೆ ಏನು? ಇದಕ್ಕೆ ಉತ್ತರ ಕೊಡಿ. ಆಲಸ್ಯದಿಂದ ಹೊರಗೆ ಬರುವಂತಹ ಮಾರ್ಗವನ್ನ ತಿಳಿಸಿ ಗುರುಜಿ ಅಂತ ಕೇಳಿದ್ದಾರೆ. ಆಲಸ್ಯ ಅಂದ್ರೆ ಏನು? <laughs> ಆಲಸ್ಯ ಅಂದ್ರೆ ವೆರಿ ಸುಲಭ, ವೆರಿ ಸುಲಭ. ಉತ್ತರ ಕೊಡೋದು ಬಹಳ ಸುಲಭ. ಏನು ಅಂದ್ರೆ ನಾಳೆ ಮಾಡ್ತೀನಿ, ಇದೇ ಆಲಸ್ಯ. ಸೊ ಸೋಮಾರಿತನ, ಆಲಸ್ಯ, ಜಡತ್ವ, ಈ ಮೂರಕ್ಕೂ ವ್ಯತ್ಯಾಸ ತಿಳಿಸ್ಬಿಡ್ತೀನಿ. ಸೋಮಾರಿತನ ಅಂದ್ರೆ ಅವನು ಮಗ, ಆಲಸ್ಯ ಅಂದ್ರೆ ಅಪ್ಪ, ಜಡತ್ವ ಅಂದ್ರೆ ತಾತ, ಅಂದ್ರೆ ಹಣ್ಣಣ್ಣು ಮುದುಕ ಅಂತ ಬೇಕಾದ್ರೆ ಕರ್ಕೊಳ್ಳಿ ನೀವು. ಸೊ ಮಗನಿಗೆ ಒಂದು ಮೂವತ್ತರಿಂದ ನಲವತ್ತು ವಯಸ್ಸು ಅಂತ ತಿಳ್ಕೊಳ್ಳಿ, ಅಪ್ಪನಿಗೆ ಒಂದು ಅರವತ್ತರಿಂದ ಎಪ್ಪತ್ತು ವರ್ಷ ಅಂತ ತಿಳ್ಕೊಳ್ಳಿ, ತಾತನಿಗೆ ಒಂದು ನೂರಿಂದ ನೂರತ್ತು ವರ್ಷ ಅಂತ ತಿಳ್ಕೊಳ್ಳಿ. ನೂರತ್ತು ವರ್ಷ ಕೈ ಹಿಡ್ಕೊಂಡು ಅಳ್ಳಾಡ್ತವನು ಮಾತಾಡಕ್ಕಾಗಲ್ಲ, ಗಡ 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 ಅಂತ ವೈಬ್ರೇಟರ್ ಸ್ಟಾರ್ಟ್ ಆಗ್ಬಿಟ್ಟೈತೆ. ಸೊ ಅವನು ಜಡತ್ವ. ತಾತನ ಕೈಯಲ್ಲಿ ಪಾಪ ಏನ್ ಕೆಲಸ ಮಾಡಿಸ್ತೀರಾ? ಅವನು ಕುಂತ್ಕೊಳ್ಳೋದು ಎದ್ದೇಳೋದೇ ಕಷ್ಟ ಪಾಪ ತಾತ. ಅಂಥದ್ರಲ್ಲಿ ತಾತ ನೀನ್ ಈ ಕೆಲಸ ಮಾಡು ಆ ಕೆಲಸ ಮಾಡು ಅಂದ್ರೆ ತಾತನ ಕೈಯಲ್ಲಿ ಮಾಡ್ತಾನೆ. ಹುಚ್ಚಯ್ಯಕ್ಕೂ ಯಾರಾದ್ರೂ ಕರ್ಕೊಂಡು ಹೋಗ್ಬೇಕು ಅವನ್ನ, ತಾತನ್ನ ಹಿಡ್ಕೊಂಡು ಹೋಗಿ ಹುಚ್ಚೆ ಕಕ್ಕ ಮಾಡಿಸ್ಕೊಂಡು ಮತ್ತೆ ಕರ್ಕೊಂಬಂದು ಕುಂಡಿಸ್ಬೇಕು. ಹಿಂಗಿರ್ಬೇಕಾದ್ರೆ ಅವನ ಕೈಲಿ ಏನ್ ಸಹಾಯ ಆಗುತ್ತೆ? ಇನ್ನು ಅಪ್ಪ ಪಾಪ ಅರವತ್ತು ವರ್ಷ ಸೌದು ಬಿಟ್ಟವನೆ ಮಕ್ಳಿಗೋಸ್ಕರ. ಸೊ ಅವನ ಕೈಯಲ್ಲೂ ಕೂಡ ರೆಸ್ಟ್, ರಿಟೈರ್ಡ್ ಲೈಫನ್ನು ಅವ್ನು ಮಾಡ್ತಾವನೆ. ನಾನು ಅಪ್ಪ ಮಕ್ಕಳ ಬಗ್ಗೆ ಮಾತಾಡ್ತಾ ಇಲ್ಲ, ಸೋಮಾರಿತನ, ಆಲಸ್ಯ, ಜಡತ್ವ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಸೋಮಾರಿತನ ಅಂದ್ರೆ ಏನು, ಆಲಸ್ಯ ಅಂದ್ರೆ ಏನು ಅಂತ ಕೇಳಿದ್ರಲ್ಲ, ಅದಕ್ಕೆ ಪ್ರಶ್ನೆ ಏನು ಅಂದ್ರೆ ಮುಂದೂಡೋದು. ನಾಳೆ ನಾಳೆ ಮಾಡ್ತೀನಿ, ನಾಳಿದ್ ಮಾಡ್ತೀನಿ, ಮುಂದಿನ ವಾರ ಮಾಡ್ತೀನಿ, ಮುಂದಿನ ತಿಂಗಳು ಮಾಡ್ತೀನಿ, ಆಚೆ ತಿಂಗಳು ಕಳಿಸ್ತೀನಿ. ನನ್ನ ಒಬ್ಬ ಹಿರಿಯ ಸ್ನೇಹಿತ, ಸುಮಾರು ಮೂವತ್ತು ವರ್ಷಗಳ ಪರಿಚಯ, ಆತನಿಗೆ ನಾನು ಕಲಿಬೇಕಾದ್ರೆ ಆತನಿಗೂ ಆಧ್ಯಾತ್ಮಿಕದಲ್ಲಿ ಆಸಕ್ತಿ ಇರೋದ್ರಿಂದ, ಬಾರಯ್ಯ ಈ ರೀತಿ ನಾನು ಒಂದು ವಿದ್ಯೆ ಕಲಿಯಕ್ಕೆ ಹೋಗ್ತಾ ಇದ್ದೀನಿ, ನೀನು ಬಾರೋ, ನಿನಗೂ ಬಹಳ ಆಸಕ್ತಿ ಇದೆ. ಏ ಇಲ್ಲ ಇಲ್ಲ, ನನಗೆ ಹೆಂಡತಿ ಮಕ್ಕಳಿದ್ದಾರೆ. ಎಲ್ಲ ನೀನ್ ಹಳೆ ಅಳಸಂತೋಳೆ, ನನಗೂ ಹೆಂಡತಿ ಮಕ್ಕಳಿದ್ದಾರೆ. ಅಲ್ಲ ನೀನೇನೋ ಮಾಡ್ತೀಯಪ್ಪ, ನನ್ಗೆ ಹಂಗಾಗಲ್ಲ, ನೀನು ಹೋಗಿ ತಿಳ್ಕೊಂಬ, ನಾನು ಆಮೇಲೆ ಕಲ್ತ್ಕೊತೀನಿ. ತಿಳ್ಕೊಂಡು ಬಂದೆ. ಬಂದಾದ್ಮೇಲೆ ಅವನು ಹೇಳ್ದೆ, ಬರಲಿಲ್ಲ. ಸೊ ಒಂದಷ್ಟು ಕೋರ್ಸ್ಗಳನ್ನು ಮಾಡಿದೆ, ಉಚಿತವಾಗಿರುವಂಥದ್ದು ಪೇಡ್ ಕೋರ್ಸ್ಗಳನ್ನು ಮಾಡಿದೆ, ಆತನಿಗೂ ಕರೆದೆ, ಬರಲಿಲ್ಲ. ಅದಾದ್ಮೇಲೆ ಈಗ ಆತ್ಮ ಸಮೃದ್ಧಿ ಯೋಗ ನಾನು ಮಾಡ್ತಾ ಇದ್ದೀನಿ ಕಣೋ ಬಾರೋ, ಇವಾಗ್ಲೂ ಬರಲಿಲ್ಲ. ಮೊದಲನೇ ಸಲ ಕರೆದೆ, ಎರಡನೇ ಸಲ ಕರೆದೆ, ಮೂರನೇ ಸಲ ಕರೆದೆ, ನಾಚಿಕೆ ಬಿಟ್ಟು ನಾಲ್ಕನೇ ಸಲನೂ ಕರೆದೆ, ಬರಲಿಲ್ಲ. ಅವ್ನು ಬರೋದು ಇಲ್ಲ, ಅವ್ನು ಸಾಯೋವರೆಗೂ ಬರಲ್ಲ. ಅದು ಬರೋದು ಬಿಟ್ಬಿಡಿ, ಅದನ್ನ ನೋಡೋದಕ್ಕೆ ಅವನು ಸಾಧ್ಯವೇ ಇಲ್ಲ. ಆ ರೀತಿ ಯಾಕೆ ಅಂತಂದ್ರೆ ಇವರೆಲ್ಲ ಏನು ಅಂದ್ರೆ ಮುಂದೂಡುವಂಥದ್ದು. ಆಲಸ್ಯ ಅಂದ್ರೆ ಏನು ಅಂದ್ರೆ ನಾಳೆ ಮಾಡ್ತೀನಿ. ಈಗ ಇಲ್ಲಿರೋರು ಸುಮಾರು ಜನ ಜಗದೀಶ ಬಂದಿಲ್ಲ ಅನ್ಸುತ್ತೆ, ಜ್ಞಾನ ಬ್ರಹ್ಮ ನಮಸ್ತೆ ಗುರೂಜಿ ಅಂತ ಬೋರ್ಡ್ ಹಾಕ್ತಾನೆ, ಬತ್ತೀನಿ ಗುರೂಜಿ ಬತ್ತೀನಿ ಬತ್ತೀನಿ ಅಂತ ಬರಲ್ಲ, ಬತ್ತಾನೆ ನಾಳೆ ನಾಳಿದ್ದು. ಯಾಕೆ ಅಂದ್ರೆ ಇವರಿಗೆ ಸೋಮಾರಿತನ ಆಲಸ್ಯ ಇರೋದ್ರಿಂದ ಅವರು ಸಡನ್ ಆಗಿ ಯಾವುದೇ ಕೆಲಸಗಳನ್ನ ಮಾಡೋದಿಲ್ಲ. ಯಾರಿಗೆ ಸೋಮಾರಿತನ ಆಲಸ್ಯ ಇರೋದಿಲ್ಲ ಅವರು ಚಿಟಿಕೆ ಹೊಡಿಯೋಷ್ಟ್ರಲ್ಲಿ ಕೆಲಸಗಳು ಮುಗಿಸ್ಬಿಡ್ತಾರೆ. ಪಟ್ ಅಂತ ನೋಡ್ದ ಬಂದ.
ಅವನು ನಿಮ್ಮ ಪ್ರೀತಿಯ ಮೋಸಗಾರ, ಚೀಟರ್. ಅವನು ಬರ್ತಾನೆ, ಅವನಿನ್ನು ಬರ್ತಾನೆ, ಅವನೇ ಬರ್ತಾನೆ. ಅವನು ಅವತ್ತು ಮಾತಾಡಿದ ಆ ಡೈಲಾಗ್ ಕೇಳ್ಬಿಟ್ರೆ ನೇಣ ಹಾಕೊಂಡು ಸತ್ತೋಗ್ಬಿಡ್ಬೇಕು. ಗುರುಜಿ, ನನಗೆ ಇವತ್ತಿಂದ ಆ ಸೌಂಡ್ ಮಾಡೋದು ಅಂದ್ರೆ ಏನು ಅಂತ ಗೊತ್ತಾಯ್ತು ಗುರುಜಿ, ಇನ್ಮೇಲೆ ನಾನು ಮಾಡ್ತೀನಿ ನೋಡಿ, ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ. ಮಾಡಲ್ಲ. ಇದೆಲ್ಲ ಕೇವಲ ಮೋಟಿವೇಶನ್, ಅಂದ್ರೆ ಜೋಶ್. ಯಾರೋ ನಿನಗೆ ಉಗಿದ್ಬಿಟ್ರೆ ಏನಲ್ಲೇ ನೀನು ಯುವಕನಾಗ ಮೂವತ್ತು ವರ್ಷ ಹೊಟ್ಟೆ ಬಿಟ್ಕೊಂಡಿದ್ಯಲ್ಲೋ, ನಿನಗೆ ಹೆಂಗೋ ಹಿಂಗ್ ಬರೋಕ್ ಸಾಧ್ಯ? ಯುವಕ ಅಂದ್ರೆ ಹೆಂಗಿರ್ಬೇಕು? ದಷ್ಟಪುಷ್ಟವಾಗಿ ಬಲಿಷ್ಠವಾಗಿರ್ಬೇಕು, ಶಕ್ತಿ ಚೈತನ್ಯ ಇರ್ಬೇಕು, ಎಲ್ಲ ಹುಡುಗಿರು ನಿನಗೆ ಸಾಲು ಸಾಲಾಗಿ ಹಿಂದೆ ಬೀಳ್ಬೇಕು, ಆ ರೀತಿ ಇರ್ಬೇಕು. ಹೌದಾ? ಹಂಗಂತ ಹೋಗಿ ಜಿಮ್ಗೆ ಒಂದು ಹದಿನೈದು ಸಾವಿರ ಫೀಸ್ ಕಟ್ಬಿಟ್ಟ, ಹೋಗಿ ಒಂದ್ ಎರಡು ದಿವಸ ಅಳ್ಳಾಡಿಸ್ಬಿಟ್ಟ, ಅದಾದ್ಮೇಲೆ ಮೂರನೇ ದಿವಸ ಎದಳ್ಳೇ ಇಲ್ಲ, ಅಲಾರಾಮ್ ಬಡ್ಕತ್ತಾನೆ ಇದೆ, ತಲೆ ಮೇಲೆ ವಾಡ್ದ ಮತ್ತೆ ಮಲ್ಕಂಡ, ತಲೆ ಮೇಲೆ ವಾಡ್ದ ಮತ್ತೆ ಮಲ್ಕೊಂಡ. ಇವರೆಲ್ಲ ಯಾರು ಅಂದ್ರೆ ಬೇರೆಯವರಿಂದ ಪ್ರೇರಣೆಗೊಂಡು ಮೋಟಿವೇಶನ್ ಮಾಡಿ ಕ್ಷಣಿಕಕ್ಕೋಸ್ಕರ ಒಂದು ದಿವಸ, ಎರಡು ದಿವಸ, ಮೂರು ದಿವಸ, ಹೆಚ್ಚಂದ್ರೆ ಒಂದು ವಾರ, ಇನ್ನೂ ಹೆಚ್ಚಂದ್ರೆ ಹದಿನೈದು ದಿವಸ ಮಾಡ್ಬಿಟ್ಟು ಆಮೇಲೆ ಮತ್ತೆ ಯಥಾಸ್ಥಿತಿ ಹಿಂದೆ ಹೇಗಿರ್ತಾರೋ ಅದೇ ರೀತಿನೇ ಇರ್ತಾರೆ. ರೀಸನ್ ಏನು? ಇವ್ರಿಗೆ ಸೋಮಾರಿತನ, ಆಲಸ್ಯ, ಜಡತ್ವ ಇವ್ರಿಗೆ ಅಡಕವಾಗ್ಬಿಟ್ಟಿರ್ತದೆ. ಅದಕ್ಕೋಸ್ಕರ ಈ ರೀತಿ ಆಲಸ್ಯ ಆಲಸ್ಯ ಅಂದ್ರೆ ಮುಂದುಡ್ಕೊಂಡು ಬರ್ತಾರೆ. ಬತ್ತೀನಿ ಗುರುಜಿ, ಬತ್ತೀನಿ ಗುರುಜಿ, ಬತ್ತೀನಿ. ಒಂದ್ ತಿಂಗಳಾಯ್ತು, ಮೂರ್ ತಿಂಗಳಾಯ್ತು, ಆರ್ ತಿಂಗಳಾಯ್ತು, ಒಂದ್ ವರ್ಷ ಆಯ್ತು, ಇನ್ನೂ ಬಂದಿಲ್ಲ, ಬರೋದೂ ಇಲ್ಲ. ಯಾಕೆ ಅಂದ್ರೆ ಆ ಸಮಯ ಕಳೆದು ಹೋಗ್ಬಿಟ್ರೆ ನೀವು ಮತ್ತೆ ತಿರ್ಗಾ ಈ ನಿಮಗೆ ಉದಾಹರಣೆ ಹೇಳ್ಬಿಡ್ತೀನಿ. ಸೋಮಾರಿತನ ಅಂದ್ರೆ ನೀವು ನೋಡಿ ಇಲ್ಲಿ ಮೂಗಿ ಮೂಗ್ ತನಕ ಇಳಿದ್ಬಿಟ್ಟಿದ್ದೀರಾ, ಉಸಿರಾಡ್ತಾ ಇದ್ದೀರಾ. ಸೋಮಾರಿತನ ಅಂದ್ರೆ ತಲೆವರೆಗೂ ನೀರ್ ಬಂದ್ಬಿಟ್ಟಿದೆ, ಇದು ಸೋಮಾರಿತನ. ಆಲಸ್ಯ ಅಂದ್ರೆ ಹತ್ತಡಿ ಆಳಕ್ಕೆ ಹೋಗ್ಬಿಟ್ಟಿದ್ದೀರಾ. ಜಡತ್ವ ಅಂದ್ರೆ ನೂರಡಿ ಆಳಕ್ಕೆ ಹೋಗ್ಬಿಟ್ಟಿದ್ದೀರಾ. ಸೊ ಸೋಮಾರಿತನಕ್ಕೆ, ಆಲಸ್ಯಕ್ಕೆ, ಜಡತ್ವಕ್ಕೆ ವ್ಯತ್ಯಾಸಗಳು ತಿಳ್ಕೊಳ್ಳಿ. ಈಗ ಅವನು ನಾಳೆ ಬರ್ತೀನಿ ಗುರೂಜಿ ಅಂತ ಅಂದ, ಇದು ಸೋಮಾರಿತನ ಅಂದ್ರೆ ಇಲ್ಲಿ ಗಂಟ ಮುಳುಗೋಗ್ಬಿಟ್ಟವನೆ, ನಾಳೆ ಬರ್ಲಿಲ್ಲ ಅವನು, ಮುಂದಿನ ವಾರ ಬರ್ತೀನಿ ಗುರೂಜಿ ಅಂತ, ಇದು ಆಲಸ್ಯ. ಆಲ್ರೆಡಿ ಹತ್ತಡಿ ಕೆಳಗಡೆ ಹೋಗ್ಬಿಟ್ಟವನು, ಅವ್ನು ಬರೋದಕ್ಕೆ ಸಾಧ್ಯ ಇಲ್ಲ. ಇನ್ನು ಅವನೇನಾದ್ರೂ ಒಂದ್ ತಿಂಗಳು, ಎರಡು ತಿಂಗಳು, ಒಂದ್ ವರ್ಷ ಆಯ್ತು ಇನ್ನೂ ಬಂದಿಲ್ಲ ಅಂದ್ರೆ ಅವ್ನು ಆಲ್ರೆಡಿ ಜಡತ್ವಕ್ಕೆ ಹೋಗ್ಬಿಟ್ಟವನೆ, ಅವ್ನು ಬರಕ್ ಸಾಧ್ಯವಿಲ್ಲ, ಬರೋದು ಇಲ್ಲ. ಅವನಿಗೆ ಯಾವುದೋ ಒಂದು ಸಿಕ್ಕಾಬಟ್ಟೆ ಯಾರೂ ಪರಿಹಾರ ಮಾಡಕ್ ಆಗ್ಲಿಲ್ಲ ಅನ್ನೋ ಕಷ್ಟಗಳು ಬಂದಾಗ ಮಾತ್ರ ನನ್ನನ್ನು ನೆನ್ಸ್ಕೊಳ್ತಾನೆ, ಅವಾಗ ಬರ್ತಾನೆ. ಈಗ ಬರೋದಕ್ಕೆ ಸಾಧ್ಯವಿಲ್ಲ, ಯಾಕೆಂದ್ರೆ ಈಗ ಇನ್ನೂ ಅವನಿಗೆ ಅಂತ ದರಿದ್ರ ಬಂದಿಲ್ಲ, ಅಂತ ಕಷ್ಟಗಳು ಬಂದಿಲ್ಲ. ಸೊ ಗುರುವಿನ ದರ್ಶನ ಅಷ್ಟು ಸುಲಭವಾಗಿ ಆಗೋದಿಲ್ಲ. ದರ್ಶನ ಆಗಬಹುದು, ಸೂಕ್ಷ್ಮವಾಗಿ ಸ್ಥೂಲವಾಗಿ ದರ್ಶನಗಳಾಗೋದಿಲ್ಲ. ಆದ್ರಿಂದ ಬಹಳ ಬಹಳ ಕಷ್ಟದ ಕೆಲಸ.